ಇವತ್ತು ಪುಗ್ಗ ಸ್ಲೀವ್ಸ್ ತೋರಿಸ್ತೀನಿ, ನೋಡ್ಕೋರಿ. ಮತ್ತೊಂದು ಲೈನ್, ಇದು ಎಕ್ಸ್ಟ್ರಾ ಮಾರ್ಜಿನ್, ಇದು ಹೊಲ್ಗಿ ಒಳಗೆ ಹೋಗ್ಬಿಡುತ್ತೆ ಒಳಗೆ. ಸ್ಲೀವ್ಸ್ ಲೆಂತ್ 9 ಇಂಚ್ ಐತಿ, ನಾವು 9.5 ಇಟ್ಕೋತೀವಿ. ಇಲ್ಲಿ ಅರ್ಧ ಇಂಚ್ ಮೇಲೆ ಹೋಗುತ್ತೆ. ಇಲ್ಲಿ 2.5 ಹಾಕೋತೀನಿ, ಬ್ಲೌಸ್ ಸಾಂದ್ ಐತಿ. ನೆಕ್ಸ್ಟ್ ಅದೇ ಥರ ಏನೈತಿ, ಇಲ್ಲೇ 9.5, 2.5. ಈ ಥರ ಆದಮೇಲೆ ಇಲ್ಲಿ ಕೆಳಗಡೆ ಸುತ್ತಳತೆ 10 ಇಂಚ್ ಐತಿ, 10ರ ಅರ್ಧ 5, 5 ಇಂಚ್ ಇಟ್ಕೊಳ್ಳೋದು ಇದು. ಅದಾದಮೇಲೆ ಒಂದೆರಡು ಇಂಚು ಎಕ್ಸ್ಟ್ರಾ ಮುಂಡದ್ದು ಅಳತಿ ತೊಗೊಂಡಿರ್ತೀವಲ್ಲ ಅದರ ಅರ್ಧ, ಅಂದ್ರೆ 13 ಐತೆ ಅದು, 6.5 ಬರುತ್ತೆ. ಇದಾದ್ಮೇಲೆ ಈ ಥರ ಮಾರ್ಕ್ ಹಾಕೊಂಡ್ಬಿಡೋದು. ಬೇಕಂದ್ರೆ ಇದನ್ನು ಯೂಸ್ ಮಾಡ್ಕೋಬಹುದು. ಇಲ್ಲಿ ನೋಡ್ರಿ, ಕರೆಕ್ಟಾಗಿ ಬಂದ್ಬಿಡುತ್ತೆ. ಪುಗ್ಗ ಐತಲ್ಲ ಇದು, ಅದೇ ಕಾರಣಕ್ಕೆ ಇಲ್ಲಿ ಸ್ವಲ್ಪ ಪುಗ್ಗ ಬೇಕಾಗಿತ್ತು ನಮಗೆ, ಸ್ವಲ್ಪ ಸ್ವಲ್ಪ ಅಂದ್ರೆ 3 ಇಂಚು ಮತ್ತೆ ಎಕ್ಸ್ಟ್ರಾ ಇಟ್ಕೊಂಡಿನಿ ಇಲ್ಲಿ. ಇಲ್ಲಿಂತ್ರ 3 ಇಂಚು, ಇಲ್ಲಿಂತ್ರ 3 ಇಂಚ್ ಆದಮೇಲೆ ಈ ಥರ. ನೆಕ್ಸ್ಟ್ ಇಲ್ಲಿ ಏನೈತಲ್ಲ ಇದು ಮಾರ್ಕ್ ಹಾಕೋಬೇಕು. ಇದು ರೆಡಿ ಮಾರ್ಕ್, ಇದು ಮಾರ್ಜಿನ್ ಮಾರ್ಕ್, ಎಕ್ಸ್ಟ್ರಾ ಮಾರ್ಜಿನ್ ಇರುತ್ತಲ್ಲ ಅದ್ರ ಮಾರ್ಕ್. ಇಲ್ಲೊಂದು ಚಟ್ಕ ಹೊಡ್ಕೊಂಬಿಡೋದು. ನೆಕ್ಸ್ಟ್ ಇಲ್ಲೊಂದು ಚಟ್ಕ ಹೊಡ್ಕೊಂಬಿಡೋದು. ಇದಾದ್ಮೇಲೆ ಇಲ್ಲೊಂದು ಚಟ್ಕ. ಈ ಚಟ್ಕ ಎದಕ್ಕಪ್ಪ ಅಂತಂದ್ರೆ ಇಲ್ಲೇ ಪ್ಲೇಟ್ಸ್ ಬರ್ತಾವ. ಈ ಥರ ಪುಗ್ಗ ಸ್ಲೀವ್ಸು ಕಟ್ ಮಾಡಿದ್ದಲ್ಲ, ಈಗ ಸ್ಟಿಚಿಂಗ್ ಮಾಡೋದು ತೋರಿಸ್ತೀನಿ, ನೋಡ್ಕೋರಿ ಎಲ್ಲರೂ. ಈ ಥರ ಐತಿ ಸ್ಲೀವ್ಸು, ಎರಡು ಸ್ಲೀವ್ಸು.
ಈ ಸೆಂಟ್ರ್ ಕಚ್ಚು ಈ ಹೊಲ್ಗಿಗೆ ಅಟ್ಯಾಚ್ ಆಗಬೇಕು. ಇವು ಉಳಿದಿದ್ದ ಬಟ್ಟೆ ಏನೈತಲ್ಲ, ಅವು ಪ್ಲೇಟ್ಸ್ ಹಾಕೋಬೇಕು. ಅವಾಗ ಏನೈತಿ, ಪುಗ್ಗ ಸ್ಲೀವ್ಸ್ ರೆಡಿ ಆಗತ್ತೆ. ಪೂರ್ತಿ ಸ್ಟಿಚ್ ಮಾಡಿ ತೋರಿಸ್ತೀನಿ. ಇದೇ ಥರ ಪ್ಲೇಟ್ಸ್ ಹಾಕೊಳ್ಳೋದು. ಕೊನೆಯದಾಗಿ ಇಲ್ಲಿ ಪುಗ್ಗ ಸ್ಲೀವ್ಸ್ ಇದ್ದು ರೆಡಿ ಆಗಿದ್ದು ಫಿನಿಶಿಂಗ್ ಈ ಥರ ಬಂತು ನೋಡ್ರಿ. ಇಲ್ಲಿ ಅಷ್ಟ ಪುಗ್ಗ ಬರೋದು, ಕೆಳಗಡೆ ಪುಗ್ಗ ಇರಲ್ಲ. ಕೊನೆಯದಾಗಿ ಫಿನಿಶಿಂಗ್ ಈ ಥರ ಕಾಣುತ್ತೆ ನೋಡ್ರಿ. ಈ ಥರ ನೀವು ಟ್ರೈ ಮಾಡ್ರಿ, ನೀವು ಕಲೀರಿ, ಮತ್ತೊಬ್ಬರಿಗೂ ಕಲಿಸ್ರಿ. Thank you.